ಹೆಡೆ ಬಿಚ್ಚುತ ಮೊರೆಯುವ, ಸಹ್ಯಾದ್ರಿಯ ಶಿಖರದಂತೆ ಬಾನೆತ್ತರ ಕರೆಯುವ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ಗುಡಿಗೋಪುರ ಹೊಂಗಳ ಸಖೆ ಚೆಂಬೆಳಕಿನ ಕನ್ನಡ, ಗುಡಿಗೋಪುರ ಹೊಂಗಳ ಸಖೆ ಚೆಂಬೆಳಕಿನ ಕನ್ನಡ, ನಮ್ಮೆಲ್ಲರ ಮೈ ಮನಸ್ಸಿನ ಹೊಂಗನಸಿನ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ತ್ರಿಪದಿಯಿಂದ ಸಾಸಿರಪದಿ ಸ್ವಚ್ಛಂದದ ಉಲ್ಲಸ, ತ್ರಿಪದಿಯಿಂದ ಸಾಸಿರಪದಿ ಸ್ವಚ್ಛಂದದ ಉಲ್ಲಸ, ಭಾವಗೀತೆ ಮಹಾಕಾವ್ಯ ವೀರ ವಿನಯ ಸಮರಸ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ಹಳ್ಳಿ ಊರು ನಗರ ಜಿಲ್ಲೆ ಮೊಗದ ಹೊಗರು ಕನ್ನಡಿ, ಹಳ್ಳಿ ಊರು ನಗರ ಜಿಲ್ಲೆ ಮೊಗದ ಹೊಗರು ಕನ್ನಡಿ, ಎಲ್ಲ ದೆಸೆಗೂ ಚೆಲ್ಲುವರಿದ ಚೈತನ್ಯದ ದಾಂಗುಡಿ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ.
ವಾ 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 ವಾ. ಅದ್ಭುತ ಅದ್ಭುತ ಹಾಡು. ತುಂಬಾ ಅದ್ಭುತವಾಗಿ ಹಾಡಿದ್ದೀರಿ. ಧನ್ಯವಾದಗಳು ಕಲಾಕಾರ ಅವರೇ. ತುಂಬಾ ಹಾ.
ಧನ್ಯವಾದಗಳು. ಖರೆ ನಾ ಹಾಡು ಮುಂದೆ ಯಾಕೆ ರೆಡ್ ಪ್ಯಾಕೆಟ್ ಆರಿಸಿದೆ?
<laughs> ಹಾ.
ನನಗೆ ಡಿ ಎಮ್ದಾಗ ಬೇಕು ರೆಡ್ ಪ್ಯಾಕೆಟ್.
ಓಕೆ, ಈಗ ಅದು DM ನಾಗ ಬೇಕಾ ನಿಮಗೆ? ಆಯ್ತು, ನಿಮ್ಗೆ ಫಸ್ಟ್ ಪ್ರೈಸ್ ಬರ್ತೈತೆ ತಗೋರಿ, ಟೆನ್ಷನ್ ತಗೋಬೇಡ್ರಿ. ಈಗ ಮುಂದಿನ ಗಾಯಕಿ ಕಡೆ ಹೋಗೋಣ ನಾವು. ಮುಂದಿನ ಸ್ಪರ್ಧಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಲೇಡಿ ಡಾನ್ ಅಂತ ಹೆಸರುವಾಸಿಯಾಗಿರುವ ದೀಪ ಅವರು. ಹಾ, ದೀಪ ಅವರು ವೇದಿಕೆ ಮೇಲೆ ಬಂದು ತಾವು ಹಾಡನ್ನು ಹಾಡಬೇಕಂತ ಕೇಳ್ಕೊತಾ ಇದ್ದೇನೆ.
ಅಂತೂ ಇಂತೂ ನಾ ಲಾಸ್ಟಿಗೆ ಅಂದ್ರೂ ಮೆಡಲ ತರಿಸಿದಲ್ಲ ನನಗೆ ನೀ.
ಹಾ.
ನಾಯಿ ಆತಾವ ಅಂದ್ರೆ ನೀನ.
ಹಾ.
ಪುರುಸೊತ್ತ ಸ್ಟಾರ್ಟ್ ಅಂತಂದ್ರೆ ನಾ ಲಿರಿಕ್ಸ್ ತಗೋಬೇಕು ಬೇಡ.
ಏ, ಇನ್ನ ನಾ ಸ್ಟಾರ್ಟ್ ಅನ್ಬೇಕಲ್ಲ, ಅವ ಕೇಳ್ತಿ, ನಾ ಅನ್ಬೇಕಿಲ್ಲಿ. ನಾ ಇನ್ನ ಅಂದಿಲ್ಲ, ರೆಡಿ ಮಾಡ್ಕೋ ನನ್ನ.
ಆಯ್ತು, ನೀ ಸ್ಟಾರ್ಟ್ ಅನ್ನ, ನಾ ತೆಗಿತೀನಿ.
ಹಾ, ಸ್ಟಾರ್ಟ್ ಮಾಡು.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರು ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಸವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನನ್ನ ಉಸಿರಲ್ಲಿ. ಚಾಮುಂಡಿ ರಕ್ಷೆಯು ನಮಗೆ, ಗೊಮಟೇಶ ಕಾವಲು ಇಲ್ಲಿ, ಶೃಂಗೇರಿ ಶಾರದ ವೀಣೆ ರಸತುಂಗಿಯಾಗಿದೆ ಇಲ್ಲಿ, ವಿಶ್ವಖ್ಯಾತಿಯ ವಿಶ್ವೇಶ್ವರಯ್ಯ ಜನಿಸಿದ ಈ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನನ್ನ ಉಸಿರಲ್ಲಿ. ಏಳೇಳು ಜನ್ಮವೇ ಬರಲಿ ಈ ಮಣ್ಣಲ್ಲಿ ನಾನು ಹುಟ್ಟುವೆ, ಏನೇನು ಕಷ್ಟವೇ ಇರಲಿ ಸಿರಿಗನ್ನಡ ತಾಯಿಗೆ ದುಡಿಯುವೆ. ಧನು ಕನ್ನಡ ನುಡಿ ಕನ್ನಡ ಮನ ಕನ್ನಡವಾಗಿರಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಮುಗೀತು.
ಇದೇ ಹಾಡ್ಬೇಕಂತ ನಾ ಲಾಸ್ಟ್ ಮಿನಿಟ್ ಚೇಂಜ್ ಮಾಡಿದೆ.
ವಾವ್.
ತುಂಬಾ ಅದ್ಭುತವಾಗಿ ಹಾಡಿದ್ರಿ ಮಿಸ್ ದೀಪ್ ಅವರೇ. ನಿಮಗೂ ಸಿಗುತ್ತೆ, ಕಾಯ್ತಾ ಇರಿ ಕೊನೆಯವರೆಗೂ. ಈಗ ಮುಂದಿನ ಸ್ಪರ್ಧೆಯ ಹತ್ರ ಹೋಗುವ ಸಮಯ. ಮುಂದಿನ ಸ್ಪರ್ಧಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಪ್ಲೆಯ ತಂಗಿ, ಮತ್ತಾರು ಅಲ್ಲ, ರಿಯಾ. ಈಗ ರಿಯಾ ಕಡೆಯಿಂದ ಹಾಡು. ದಯವಿಟ್ಟು ರಿಯಾ ವೇದಿಕೆ ಮೇಲೆ ಬಂದು ತಮ್ಮ ಆಯ್ಕೆಯಾಗಿರುವ ಹಾಡನ್ನು ಹಾಡಬೇಕಂತ ಕೇಳ್ಕೊತಾ ಇದ್ದೇವೆ. ದಯವಿಟ್ಟು ಬನ್ನಿ, ವೇದಿಕೆ ಮೇಲೆ ಬನ್ನಿ. ನಾನು ಇಲ್ಲೊಂದು ಏ ನೋ ನಂಗೆ.
ಹಾಡಾತೀರೇನು ನಂಗೆ ಕೇಳತ್ತಿಲ್ಲ, ಹಾಡ್ರಲಿ.
ರಿಯಾ ಅವರೇ ಹಾಡಿ.
ಹಾ, ಓಕೆ. ರಿಯಾ ಹಾಡುವ. ಏ ರಿಯಾ, ರಾಮಣ್ಣ ಹಾಡ್ತಾರೆ. ಏ ಹಾಡ್ಲೆ ಮೊದಲೇ. ಎಲ್ಲರೂ ದಿನಗಳನ್ನ ಕೇಳಿದ್ರು. ಓಕೆ, ಈ ಸ್ಪರ್ಧೆ ಯಾಕೋ ಹಾಡೋಕೆ ಮನಸ್ಸಿಲ್ಲ ಅಂತ ನಾವು ಈ ಸ್ಪರ್ಧೆಯನ್ನ ಡಿಸ್ಕ್ವಾಲಿಫೈ ಮಾಡಿದ್ದೇವೆ. ಈ ಸ್ಪರ್ಧೆ ಈ ಆಟದಲ್ಲಿಲ್ಲ. ಸೊ ಅದಕ್ಕಾಗಿ
ಪಿಂಕಿ ಏಕ್ ರಿಯಾ ಯಾರು? ಪಿಂಕಿ ಅಂತ ಐತ್ಲಾ ಆಕಿ.
ಅದೇ ರಿಯಾ,
ಪಿಂಕಿ, ಪಿಂಕಿ.
ಹಾ, ಅದೇ ಪಿಂಕಿನೇ, ಪಿಂಕಿನೇ.
ಪಿಂಕಿನೇ ರಿಯಾ.
ಆಕಿನ ಓಲ್ಡ್ ಹೆಸರು.
ಏ ರಿಯಾ, ಬೇಗ ಹಾಡು, ಮೆಂಟ್ಲಾ ನಿಂಗೆ?
ನಿಮ್ಗೆ ಇನ್ನೂ 30 ಸೆಕೆಂಡ್ ಕಾಲಾವಕಾಶ ಕೊಡಲಾಗುವುದು, ಅಷ್ಟರಲ್ಲಿ ಹಾಡಿ.
ಬೇಗ ಹಾಡು, ಎಲ್ಲರೂ ಇದ್ದಾರೆ, ಹಾಡು ಬೇಗ.
30 ಸೆಕೆಂಡ್ಗಳಲ್ಲಿ ಹಾಡ್ಲಿಕ್ಕಂದ್ರೆ ನಿಮ್ಗನ್ನು ಡಿಸ್ಕ್ವಾಲಿಫೈ ಮಾಡಲಾಗುವುದು. ಈ ಸ್ಪರ್ಧೆಯಿಂದ, ಈ ಆಟದಿಂದ ಹೊರಗುಳಿತೀರಿ.
ಏ ಆನಂದ್ ಅವ್ರ, ರಿಶ್ ಬಂದನ್ ಬಸ್ನಾಗ, ಹಾಡಾಕ್ ಬರ್ತೈತಿ ಕೇಳ್ರಿ ಅವಂಗು.
ಹಾ, ರಿಷಿ ಬಂದಾನೆ? ಎಲ್ಲದಾನೆ?
ಕೆಳಗ್ ಕೆಳಗ್ ಚಾಪಿ ಮ್ಯಾಲ್ ಕುಂತಾನ.
ಏ ರಿಷಿ, ಬರ್ತೀರಾ? ಇಲ್ಲ. ಏ ಬಾರೋ ರಿಷಿ.
ಕಿಶೋರ, ನೀ ಹೇಳ್ಕೊಟ್ಟಂಗ ಹಾಡಿನಿ ಅಲ್ಲ, ಹಂಗ ಬಂದು ನೀನು ಹಾಡಿಬಿಡ.
ಒಂದ್ ಅರ್ಧ ತಾಸ್ನೇ ಬರ್ತಾರತ್ತ.
ಓಕೆ ಓಕೆ, ಮೂವ್ ಆನ್ ಮಾಡ್ಬೇಕಾ? ಮೂವ್ ಆನ್ ಮಾಡು, ಟೈಮ್ ಇಲ್ಲ, ಇನ್ನೂ ಭಾಳ ಕಾಂಪಿಟೇಷನ್.
ಹಾ, ಒಂದ್ ನಿಮಿಷ. ರಿಷಿ ಸರ್ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಅವ ಇಲ್ಲ ಇಲ್ಲ, ಅವ ಟ್ರಾವೆಲ್ ಮಾಡಾತನ.
ಟ್ರಾವೆಲ್ ಮಾಡತ್ತಾರ. ಓಕೆ ಸರ್.
ಏನ?
ಹಾ,
ಹಾ, ಟ್ರಾವೆಲ್ ಮಾಡ್ತಿದ್ದೇನೆ ಅದಕ್ಕೆ.
ಓಕೆ ಸರ್, ಹಂಗಾದ್ರೆ ತುಂಬ ತುಂಬ ಧನ್ಯವಾದಗಳು ಸರ್. ಹಾ, ಮುಂದಿನ ಸ್ಪರ್ಧೆ ಕಡೆ ಹೋಗೋಣ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಲೇಡಿ ಡಾನ್ ಹಾಗೂ ಮತ್ತೆ ಅಕ್ಕ ಅನಿಸಿಕೊಂಡಿರುವ ಶರು ಅವರು.
ಸೊ ಈಗ ಶರು
ನಾನು ಯಾವಾಗ ಲೇಡಿ ಡಾನ್ ಆದೆ?
ಹಾ, ಈಗ ಶರು ಅವ್ರ ಕಡೆಯಿಂದ ಅವರು ಆಯ್ಕೆ ಮಾಡಿರುವ ಹಾಡನ್ನು ಹಾಡುತ್ತಾರೆ.
Thank you.
ದಯವಿಟ್ಟು ವೇದಿಕೆ ಮೇಲೆ ಬಂದು ಹಾಡನ್ನು ಹಾಡಬೇಕು.
ಧನ್ಯವಾದಗಳು. Thank you so much for the intro.
ಹ್ಮ್.
ಈಗ ನಾವು ಹಾಡಾಡ್ತೀವಿ, ಇಷ್ಟ ಆಗಿಲ್ಲ ಅಂದರೆ ಬೈಕೋಬೇಡಿ, ಎಂಜಾಯ್ ಮಾಡಿ. ಈಗ ಸಿಪಾಯಿ ಸಿನಿಮಾದ ರುಕ್ಕಮ್ಮ ಹಾಡು ನಿಮ್ಮ ಮುಂದೆ.
ಇಲ್ಲ ಇಲ್ಲ. ಹಾ. ಹ್ಮ್ ಹ್ಮ್.
ರುಕ್ಕಮ್ಮ ನಾ ನೂರೂರು ನೋಡಿ ಬಂದೆ ರುಕ್ಕಮ್ಮ, ನೂರಲಲ್ಲೂ ನಮ್ಮ ಊರೇ ಊರಮ್ಮ. ರುಕ್ಕಮ್ಮ ನಾ ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ, ತಿರುಗ ಭೂಮಿಯಲ್ಲಿ ಮಿನುಗು ತೋರಿಸಲಿ ಚೆಲುವ ಕನ್ನಡದ ಭೂಪಟ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಧನ್ಯವಾದಗಳು.
ಅದ್ಭುತವಾಗಿ ಹಾಡಿದ್ರು ಶರು ಅವರೇ. ಧನ್ಯವಾದಗಳು. ನಿಮ್ಮ ಹಾಡು ತುಂಬಾ ಚೆನ್ನಾಗಿತ್ತು. ಹಾ, ಈಗ ಮುಂದಿನ ಸ್ಪರ್ಧೆ ಕಡೆ ಹೋಗೋಣ, ಸ್ಪರ್ಧೆ ಕಡೆ. ಹ್ಮ್ ಆ, ಈ ದಿಶಾ ಅದಿ ಇಲ್ಲ? ಏ ದಿಶಾ.
ಏ, ನಾ ಇನ್ನ ಮೆಸ್ದಾಗ ನನ್ ಲೇಟ್ ಆಗುತ್ತ.
ಏ ನೀನ ನೋಡ್ ಮತ್ತೆ, ಇಲ್ಲ ಲೇಟ್ ಮಾಡಿದ್ರೆ ಡಿಸ್ಕ್ವಾಲಿಫೈ ಅಕ್ಕಿ.
ಮತ್ ನಾ ಏನ್ ಮಾಡ್? ಈಗ ನನಗ್ ಈಗ ಸಿಗ್ತೈತ್ ಊಟ, ಈಗ ಮಾಡತೀನಿ ನಾನು.
ಆಯ್ತು ಮಾಡ.
ಹಾ, ಡಿಸ್ಕ್ವಾಲಿಫೈ ಮಾಡ್ಬಿಡು.
ಹಾ. ಹಾ, ಈಗ ಮುಂದಿನ ಗಾಯಕನ ಕಡೆ ಹೋಗೋಣ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಾಯಕ, WEPLAYಯ ಕಲಿಯುಗದ ಕೃಷ್ಣ ಎಂದೇ ಹೆಸರುವಾಸಿಯಾಗಿರುವ
ಏ ಸಾಕು ಬಿಡ್ಲಿ, ಏ ಸಾಕು ಸಾಕ್ಲಿ ಸಾಕು.
ಕಲಿಯುಗದ ಕೃಷ್ಣ ಎಂದೇ ಹೆಸರುವಾಸಿಯಾಗಿರುವ ನಮ್ಮ ನಿಮ್ಮ ನೆಚ್ಚಿನ ರಾಮ್ ಅವರು. ಸೊ ರಾಮ್ ಅವರೇ,
ಧನ್ಯವಾದಗಳು, ಧನ್ಯವಾದಗಳು. ಅಭಿಮಾನ ಮನಸ್ಸಲ್ಲಿರಲಿ.
ಈಗ ದಯವಿಟ್ಟು ನೀವು ವೇದಿಕೆ ಮೇಲೆ ಬಂದು ನೀವು ಆಯ್ಕೆ ಮಾಡಿರುವ ಹಾಡನ್ನು ಹಾಡ್ಬೇಕಂತ ಕೇಳ್ಕೊತಿದ್ದೇವೆ.
Thank you, thank you. Okay, ನಾನು ಚೂಸ್ ಮಾಡಿರೋದು KS Nisar Ahmed ಅವ್ರದ್ದು ಸಾಂಗು, ನಿತ್ಯೋತ್ಸವ ಸಾಂಗು.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿವರ್ಣದ ತೇಗಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಬಿತ್ತಿನಲ್ಲಿ ಸತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯ, ಕುಲವೆನ್ನದ ಗರಿಮೆಯ, ಸದ್ವಿಕಾಸಶೀಲ ನುಡಿಯ, ಲೋಕಾಮೃತ ಸೀಮೆಯ, ಈ ವತ್ಸರ ನಿಮ್ಮ ನಿರ್ಮತ್ಸರ ಮನದಾಧಾರದ ಮಹಿಮೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿನಗೆ ನಿತ್ಯೋತ್ಸವ. ಹಾಂ, ಧನ್ಯವಾದಗಳು.
ಹ್ಮ್. ನಮ್ಮ ನಿಮ್ಮ ನೆಚ್ಚಿನ ರಾಮ್ ಪಡೆ ಅವರಿಂದ ತುಂಬಾ ಒಳ್ಳೆಯದು, ಅವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ.
ಹಾಂ, okay, done.
ಧನ್ಯವಾದಗಳು ರಾಮ್ ಅವರೇ.
Thank you, thank you, thank you ಚಿನ್ನ, thank you.
ಹಾ, ಈಗ ಮುಂದಿನ ಸ್ಪರ್ಧೆ ಕಡೆ ಹೋಗ್ಬೇಕಂದ್ರೆ ಅವರು ಇನ್ನೂ ಊಟ ಮಾಡ್ತಾ ಇದ್ದಾರೆ, ಸೊ ಅದಕ್ಕಾಗಿ.
ಏ ದಿಶಾ ಮಂಗ್ಯ, ನಿಂದ ಏನ್ಲೇ ನಿಂದ ಊಟ ಮಾಡಕ್ ಬರಲ್ಲ ಪಟಾಪಟ.
ಅಲ್ಲಿ ಇವತ್ತೊಂದ್ ದಿವ್ಸ ಊಟ ಬಿಟ್ರೆ ನಡೀತಿತ್ತು.
ಹಾಂ, ಕರ್ನಾಟಕ ರಾಜ್ಯೋತ್ಸವ ಐತಪ್ಪ ಇವತ್ತು, ಊಟ ಮಾಡೋದು ಬಿಟ್ಟರೆ ನಡೀತಿತ್ತಪ್ಪ.
ಏನ್ ನಮ್ಮ ಮಧ್ಯಾಹ್ನ ಊಟ ಮಾಡಿಲ್ಲ.
ಸಗಣಿ ತಿನ್ ಸಗಣಿ.
ಈಗ ಒಂದು ಕೆಲಸ ಮಾಡಿ, ಸುಮ್ಮ ಊಟ ತಗೊಂಡು ರೂಮಿಗೆ ಹೋಗ, ಅಲ್ಲೇ ಕುತ್ಕೊಂಡು ಫಸ್ಟ್ ಹಾಡು ಹಾಡ, ಆಮೇಲೆ ಊಟ ಮಾಡ.
ಅವ್ರು ಕೊಡಲ್ಲ, ಪನಿಷ್ಮೆಂಟ್ ಕೊಡ್ತಾರ.
ಯಾವಲ್ಲ ಫೋನ್ ಕೊಡ್ಲಿ, ಅವ್ನು ಫೋನ್ ಕೊಡಲಿ, ಫೋನ್ ಕೊಡವ ಯಾವ.
ಕೊಡ್ಲಾ?
ಫೋನ್.
ಹಾ, ಕೊಡ.
ಛೀ ಬೈ, ನೀವು ಹೊಲ್ಸಸ್ ಬೈದ್ಬಿಟ್ಟು ಅವ್ರು ನಾಳೆ ಊಟನೇ ಕೊಡಲ್ಲ. ಏನ್ ಅಂಕಲ್? ಹಾ.
ಹಾಂ, ಓಕೆ ಗಾಯ್ಸ್, ಇವಾಗ ದಿಶಾ ಹೆಂಗ್ ಅಲ್ಲೇ ಹಾಡ್ಲಿ, ಏನಾಗಲ್ಲ.
ಹಾ, ಚಪ್ಪಲಿ ತಗೊಂಡ್ ಹೊಡಿತಾರ ಅವ್ರು ನಂಗೆ.
ಒಡ್ಸ್ಕೋ.
ಈ ಕಡೆ ಹಾಡಾಡ, ಈ ಕಡೆ ಹೊಡಸ್ಕೋ.
ಸರಿ, ಈಗ ಹೆಂಗವ ಏನವ ನಿಂದ ಹಕೀಕತ್ ಹೇಳ ಜಲ್ದಿ.
ನಾ 20 ನಿಮಿಷ ಬಿಟ್ಟು ಆಡಿದ್ರೆ ನಡೀತಿತ್ತಾ?
ಏ, ಅಲ್ಲಿ ಮಠ ಕಿಶೋರ್ ಹಾಡ್ತಾನಂತ ತಗೋರ್ಲೋ, ಕಿಶೋರಿಗೆ ಮಾತು ತಗೋರ್.
ನಾಯಿ ಅಂತಕ್ಕೆ ಹೋಗಿ ಮಕ್ಕೋ ಮಕ್ಕೋ. ಹಾಂ, ಓಕೆ, ಆಯ್ತಲ್ಲ, ಮುಗಿಸ್ ಮುಗಿಸ್, ಚಾಪ್ಟರ್ ಕ್ಲೋಸ್.
ಹಾ, ಬಂದೆ.
ನೆಕ್ಸ್ಟ್ ಯಾವ್ದೈತಿ ಕಾಂಪಿಟೇಷನ್?
ಹಾ, ನೆಕ್ಸ್ಟ್ ನೆಕ್ಸ್ಟ್.
ನಂದು ಇದ ಒಗಟು ಒಗಟು.
ಹಾ, ತಡಿ ಒಂದ್ ನಿಮಿಷ.
ಹಾಂ, ಒಗ್ಗಟ್ಟು. ಹಾಂ, ದೀಪಾಗ ಜಾಗ ಮಾಡ್ತಾರೆ.
ನಾ ಮುಗಿಸ್ತೀನಿ ತಡಿ ಮೊದಲ.
ಹಾಂ.
ಹಾ, ಈಗ ಎಲ್ಲ ಗಾಯಕರು ಹಾಡಿರೋ ಹಾಡುಗಳನ್ನು ತುಂಬಾ ಚೆನ್ನಾಗಿ ಹಾಡಿದಿರ ಎಲ್ಲರೂ. ಧನ್ಯವಾದಗಳು ಎಲ್ಲರಿಗೂ. ಆಮೇಲೆ ಸ್ಪರ್ಧೆಯ ಬಹುಮಾನ ನಾವು ಕೊನೆ.
ಏ ಆನೆ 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 ಆನೆ.
ಹಾ ಹಾ.
ನಿಮ್ಮ DM ನೋಡು.
ಹ್ಮ್ ಹ್ಮ್. ಹಾ, ತಮ್ಮ.
ಓಕೆನಾ?
ಹಾ, ಓಕೆ.
ಹಾಂ.
ಈಗ ಬಹುಮಾನ ವಿತರಣೆ ನಾವು ಪೂರಾ ಕೊನೆಯದಾಗಿ ಇಟ್ಟುಕೊಂಡೇವೆ. ಹಾಗಾಗಿ ಈಗ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ನನ್ನ ಮಾತು ಕೇಳಿ ಬಂದಿರುವಂತ ಎಲ್ಲ ಗಾಯಕರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಇರು ಒಂದ್ ನಿಮಿಷ.
ಹಾ.
ಏ ಆಕಿ ಹೋಗ್ಕಾಳ್ ತೋಲೆ, ನೀ ಹೇಳಿ.
ಅದು ಹೀರೋ ಅಂದ್ಲಲ್ಲ, ಅದಕ್ಕೆ ಏನು ಹೇಳ್ತಾಳೆ ಅಂತ ಸುಮ್ಮನೆ.
ಅಲ್ಲ, ಆಕಿಗೆ ಹೇಳಿದ್ದಲ್ಲ ಬನ್ನಿಗೆ DM ಅಂದಕ್ಕೆ ನೀ ಹೇಳಿ, ನೀ ಚಾಲು ಮಾಡು.
ಹಂಗ. ಹಾ, ಓಕೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾ, ಓಕೆ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು.
ಏ ಒಂದ್ ನಿಮಿಷ, ಬನ್ನಿ ಅವ್ರ ಪಪ್ಪ ಹಾಡು ಹಾಡ್ತಾರತ್ತ.
ಹಾ ರೀ.
ಹೌದಾ? ಓಕೆ ಓಕೆ, ಕರ್ಸು ಕರ್ಸು.
ಹ್ಮ್.
ಬನ್ನಿಲ್ಲದ.
ಸೊ ಹಿರಿಯ ಕಲಾವಿದರಿಗೆ ನಮ್ಮ ಎಲ್ಲರ ಸಹಕಾರ.
ಇವಾಗಿಲ್ಲ, ಯಾವಾಗ ಬರ್ತಾರ ಮತ್ತೆ.
ಹಾಂ ಹಾಂ, ಓಕೆ, ಬಂದಾಗ ಹೇಳಕ್ಕೆ ಹೇಳು, ಬಂದಾಗ ಹೇಳಕ್ಕೆ
ಆಯ್ತಾಯ್ತು,
ಹಾ.
ಹೇಳು.
ಬಂದಾಗ ಹೇಳು, ಹಾಡ್ಸೋಣ.
Okay.
Okay, done done.
ಹಾ, ಈ ಕಾರ್ಯಕ್ರಮದಲ್ಲಿ
ಹಾಂ, ಓಕೆ, ಬನ್ನಿ ಬನ್ನಿ. ಓಕೆ. ಹಾಂ, ನೆಕ್ಸ್ಟ್ ದೀಪೂರಿಗೆ ಪ್ಲೇಸ್ ಮಾಡಿಕೊಟ್ಟು, ಸಮಯದ ಅಭಾವ ಇರೋದ್ರಿಂದ ಎಲ್ಲ ಊಟ ಮಾಡಬೇಕು.
ಒಬ್ಬ ಹಸ್ತಾಂತರ ಮಾಡಲಾಗುವುದು.
ಸೊ ದೀಪು ಅವರು ಆದಷ್ಟು ಬೇಗ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಮುಂದಿನ ಕಾರ್ಯಕ್ರಮವನ್ನು, ಓಕೆ, ಮುಂದಿನ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿ.
ಹ್ಮ್. ಎಲ್ಲ ಸಿದ್ಧತೆ ಐತಿ.
ಅದರಲ್ಲಿ ಯಾರ್ಯಾರಿದ್ದಾರೆ ಪಾರ್ಟಿಸಿಪೆಂಟ್ ಹೇಳಿ ಅವ್ರು ನೀವು ಸ್ಪರ್ಧೆ.
ಪಾರ್ಟಿಸಿಪೆಂಟ್ ಇರೋದು ಇಬ್ಬರೇ ಹೆಸರು, ಒಂದು ರಾಮ್ ಮತ್ತು ಇನ್ನೊಂದು ಅಣ್ಣ, ಗೋಸ್ಟ್ ರೈಡರ್ ಅಣ್ಣ. ಮತ್ತೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳ್ಬೋದು ಇವಾಗ.
ಓಕೆ, ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದರೆ ಈಗೂ ಬರ್ಬೋದು.
ಕನ್ನಡ ಒಗಟುಗಳು.
ಕನ್ನಡ ಒಗ್ಗಟ್ಟುಗಳು. Any one interested can.
ಅಂದ್ರ ಏನ್ ಹೇಳ್ರಿ, ಕನ್ನಡ ಒಗಟುಗಳು ಹೇಳ್ಬೇಕಾ ಅಥವಾ
ಹಂಗ
ಅಂದರೆ ನಾವು ಒಗಟು
ಕೇಳ್ಬೇಕಾ?
ಇಲ್ಲ,
ಕೇಳ್ತೀವಿ, ನಾನು ಒಗಟು ಕೇಳ್ತೀನಿ, ಬೇರೆಯವ್ರು ಆನ್ಸರ್ ಕೊಡ್ಬೇಕು ನೀವೆಲ್ಲ ಸೇರಿಕೊಂಡು.
ಅದು ಬಿಡಿಸ್ಬೇಕು.
ಪಾರ್ಟಿಸಿಪೆಂಟ್ ಮಾತ್ರ.
Time limit.
Time limit ಇಲ್ಲ. ಒಗಟು ಕೇಳಿದ ತಕ್ಷಣ ಕೆಳಗಡೆ ಯಾರು ಫಸ್ಟ್ ಕೊಡ್ತಾರೋ ಆನ್ಸರ್ ಅವರು.
Okay, done.
Participant ಬಿಟ್ಟು ಬೇರೆ ಯಾರೂ ಆನ್ಸರ್ ಕೊಡುವಂಗಿಲ್ಲ.
ಓಕೆ, ಬನ್ನಿ, ಪಾರ್ಟಿಸಿಪೇಟ್ ಮಾಡ್ತಾಳಂತೆ ನೋಡಿ.
ಬನ್ನಿ, ಓಕೆ.
ಯಾರು ಬೇರೆಯವ್ರು ಕೊಡ್ತೀರೋ ಅವ್ರು ಕಿಕ್ಔಟ್ ಮಾಡಲಾಗುವುದು.
ಹ್ಞೂ.
Kick out, kick out.
ಏನಂತ ಏನಂತ?
ಅದು ಸುಮ್ಮ ಸುಮ್ಮ ಅಂಜಿಕೆ ಹಾಕೋದು.
Okay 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 okay, start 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 start.
hmm ಹ್ಮ್.
ಸರಿ, ನಿಮ್ಮ ಎಲ್ಲರ ಸಹಕಾರಕ್ಕೆ ಧನ್ಯವಾದಗಳು.
So guys, all the
ಮೊದಲ್ ಮ್ಯಾಲ್ ಕುಂತಾರೆಲ್ಲ ಆಡ್ತಾರ ಕೇಳು.
ಆಡ್ತೀರಾ ಒಗಟುಗಳು? ಯಾರ್ಯಾರು ಆಡ್ತೀರಿ?
ಸೊ ಯಾರ್ಯಾರು ಆಡ್ತೀರಾ ಇಲ್ಲಿ ಕೂತ್ಕೊಳ್ಳಿ.
ಯಾವ ಥರ ಅರ್ಥ ಆಗಲಿಲ್ಲ. ಕನ್ನಡದಲ್ಲಿ ನಾವು ಒಗಟುಗಳನ್ನು ಕೇಳ್ತೀವಿ, ರಿಡಲ್ಸ್. ಅದನ್ನು ನೀವು ಬಿಡಿಸಿ ಆನ್ಸರ್ ಹೇಳಬೇಕು.
Okay, done. ಇವಾಗ ಆಮೇಲೆ ಅದನ್ನೆಲ್ಲ ಬಂದಮೇಲೆ ಎಕ್ಸ್ಪ್ಲೇನ್ ಮಾಡೋಣ. ಇಲ್ಲಿ ಕೂತಿರೋರಲ್ಲಿ ಯಾರಾದರೂ ಆಡೋರಿದ್ದರೆ ಸೀಟಲ್ಲಿ ಇರಿ, ಇಲ್ಲದೇ ಇದ್ದರೆ ಪ್ಲೀಸ್ ಲಿಫ್ಟಪ್ ಆಗಿ, ಸ್ಟ್ಯಾಂಡಪ್ ಆಗಿ.
ಹ್ಞೂ. ಲಿಫ್ಟ್ ಅಪ್ ಆಗಿ ಪ್ಲೀಸ್.
ಸಮಯದ ತುಂಬ ಅಭಾವ ಇರೋದ್ರಿಂದ ನಾವು ಇನ್ನೂ ತುಂಬ ಕಾರ್ಯಕ್ರಮಗಳನ್ನು ಕವರ್ ಮಾಡಬೇಕು. ಹ್ಞೂ, ಬನ್ನಿ ನವ್ಯ. ಶರು ಆಡ್ತಿದ್ದೀರಾ? ಶರು,
ಒಂದು ನಿಮಿಷ.
ಶರು.
ಲೈಟ್ ಆಡ್ತಾನಂತ, ಲೈಟ್ ಮ್ಯಾಗ ತಗೋರಿ.
ಓಕೆ, ಲೈಟ್ ಆಡ್ತಾರಾ?
ಮತ್ತೆ ಯಾರಾದ್ರು ಆಸಕ್ತಿ ಇದ್ದವ್ರು ಇದ್ರೆ ಜಲ್ದಿ ಜಲ್ದಿ ಹೇಳ್ರಿ.
ಹ್ಞೂ, ಯಾರಾದರೂ ಶಕ್ತಿ ಇದ್ದವರು ಯಾರ್ಯಾರು ಇದ್ದರೆ ಬನ್ನಿ.
ಏ ದಿಶಾ ಇಲ್ಲೇ ಮಕ್ಕೊಂಡ್ಲೆ ಮಕ್ಕೊಂಡ್ಲೇನು?
ಅಯ್ಯೋ ಹಾ
ಅಲ್ಲೋ ಮರ, ಅವಾಗಿಂದ ಮೈಕ್ ಆನ್ ಮಾಡ್ತಿದ್ದೀನಿ ನಾನೇ ಪಾರ್ಟಿಸಿಪೇಟ್, ನನ್ನ ತಗೋತಿಲ್ಲ ನೀವು.
ಇರು ಇರು ಅಣ್ಣ, ಅದು ಅಣ್ಣ ಅಣ್ಣ ಅದ ತಗೊಳತಿದ್ದೆ
ಹೋಯ್ಕೋರಪ್ಪ, ಯಾರೋ ಲಿಪ್ಟಾಪ್ ಆದ್ರಲ್ಲಿ. ಲೈಟಿಗೆ ಲಿಪ್ಟಾಪ್ ಮಾಡಿದ್ರಲ್ಲಿ.
ಲೈಟ್. ನಾ ಅಲ್ಲಿ ಇನ್ವೈಟ್ ಹಾಕೋದ್ರೊಳಗೆ ಲೈಟಿಗೆ ನೀವು ಇನ್ವೈಟ್ ಹಾಕಿದ್ರಿ.
ಏ ಒಂದ್ ನಿಮಿಷ ದೀಪು, ಒಂದು ಕರೆಕ್ಷನ್ ಸಂದು. ಇವಾಗ ನೀವು ಕೆಳಗಡೆ ಕಮೆಂಟ್ ಮಾಡೋಕ್ಕಿಂತ ಏನ್ ಮಾಡಿ, ಒಬ್ಬೊಬ್ಬರಿಗೆ ಕೇಳ್ಕೊಂಡ್ ಬನ್ನಿ, ಟೈಮ್ ಅವ್ರಿಗೆ ಟೈಮ್ ಕೊಡಿ, ನೆಕ್ಸ್ಟ್ ಪಾಸ್ ಮಾಡಿ ಕ್ವಶನ್.
ಇಲ್ಲ ಅಣ್ಣ, ಕೇಳು ಕೇಳು, ಇಲ್ಲಿ ಒಂದು ನಿಮಿಷ ಕೇಳು. ಇವಾಗ ಒಬ್ರಿಗೆ ಕೇಳಿದ್ರೊಳಗೆ ಇನ್ನೊಬ್ರಿಗೆ ಟೈಮ್ ಸಿಗ್ತೈತಿ ಯೋಚನೆ ಮಾಡಾಕ. ಸೊ ಇವ್ರಿಗೆ ಮೋಸ ಆಗ್ದಂಗೆ ಆಗ್ತೈತ್ಲಾ.
ಬರ
ನನ್ ಪ್ರಕಾರ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದ್ ಕ್ವಶನ್ ಎಕ್ಸ್ಟ್ರಾ ಸಿಗುತ್ತೆ.
ಅಲ್ಲ ಅಲ್ಲ ಅಲ್ಲ, ಗೋಸ್ಟ್ ಅಣ್ಣ ಕೇಳಿಲ್ಲ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಸಿಗೋದಲ್ಲ ಅಣ್ಣ. ಇವಾಗ ನಾನು ರಾಮಿಗೆ ಕೇಳ್ದೆ ಅಂತ ತಿಳ್ಕೊ ಕ್ವೆಶನ್ನ.
ಇವಾಗ
ಇವಾಗ ನವ್ಯ ಅಕ್ಕಂಗೆ ಇದು ನೆಕ್ಸ್ಟ್ ಆ ಕ್ವೆಶನ್ ಪಾಸ್ ಆಗುತ್ತೆ ಅಂತ ತಿಳ್ಕೊ.
ಹ್ಮ್
ಸೊ
ಅವಳು ಗೂಗಲ್ ಮಾಡಿ ಬರ್ಬೋದು.
ಹ್ಮ್
ಅವರಿಗೆ ಯೋಚನೆ ಮಾಡಕ್ಕೆ ಟೈಮ್ ಸಿಗತ್ತೆ.
ಹಾ ಬೇಡ, ಅವ್ರಿಗೆ ನೆಕ್ಸ್ಟ್ ನೀವು ಅವ್ರಿಗೆ ಅದನ್ನೇ ಕೇಳ್ಬೇಡ, ಪಾಸ್ ಕೊಡ್ಬೇಡಿ, ಪಾಸ್ ಇಲ್ಲ ಇದ್ರಲ್ಲಿ. ನೆಕ್ಸ್ಟ್ ಅವ್ರಿಗೆ ಬೇರೆ ಕ್ವಶನ್. ಯಾಕಂದ್ರೆ ಟೈಪ್ ಮಾಡಕ್ ಒಂದೊಂದ್ಸಲ ಲೇಟ್ ಆಗುತ್ತೆ, ಇವಾಗ ಅದು ಒಂಥರ ಹಿಂಸೆ ಅದು. ಕ್ವಶನ್ ಕೇಳ್ಕೊಂಡು ಹೋಗ್ಬಿಡಿ.
ಇಲ್ಲ.
ಇವಾಗ ಅವ್ರು ಬಂದಿಲ್ಲ ಅಂದ್ರೆ ಬಿಟ್ಬಿಡಿ, ಅವ್ರ ಕ್ವಶನ್ ಅಲ್ಲಿಗೆ ಮುಗೀತದು.
ಅಕ್ಕ, ಟೈಪ್ ಮಾಡಿ
ಹಲೋ.
ಹೇಳ್ಬೇಕಾ ಆನ್ಸರ್?
ಹಲೋ.
ಹಿಂಗೆ ಮೈಕ್ ಓಪನ್ ಮಾಡ.
ನಾನು ಸ್ನೇಹ ಅಂತ.
ಇಲ್ಲ ಇಲ್ಲ, ಟೈಪ್ ಮಾಡೇ ಹೇಳಬೇಕು.
ಹಾ, ಅವ್ರು ಟೈಪ್ ಮಾಡೇ ಹೇಳ್ಬೋದು, ಮೈಕ್ ಮಾಡಿ. ಯಾಕಂದ್ರೆ ಇವಾಗ ಟೈಪ್ ಮಾಡಕ್ ಲೇಟ್ ಆಗ್ಬಿಟ್ರೆ ಆಯ್ತಲ್ಲ, ಅದು ಹೋಗ್ಬಿಡುತ್ತೆ ಪಾಪ, ಅದು ಕಷ್ಟ ಅಲ್ವಾ.
ಅದು ಟೈಪಿಂಗ್ ಸ್ಪೀಡ್ ಮೇಲೆ ಡಿಪೆಂಡ್ ಇರ್ತೈತೆ ಅಣ್ಣ.
ಓಕೆ, ಬಟ್ ನಾನು ಹೇಳ್ತಿರೋದು, ಬಟ್ ಅಷ್ಟೊಂದು ಏನಂದ್ರೆ ಇದ್ರಲ್ಲಿ ಏನದು ಮಜಾ ಬರಲ್ಲ. ಯಾರು ಎಲ್ಲರಿಗೂ ಹೆಂಗ್ ಅನ್ಸುತ್ತಂದ್ರೆ ಒಂಥರ ಮೆಸೇಜ್ ಮಾಡೋಲ್ಲೇ ಮಿಸ್ಟೇಕ್ ಆಗಿ ಹೋಗ್ಬಿಡುತ್ತೆ, ಇಲ್ಲ ಏನೋ ಆಗುತ್ತೆ.
ಓಕೆ.
ಅದಕ್ಕಿಂತ ಬೆಟರ್ ನೀವು ಸಿಂಗಲ್ ಸಿಂಗಲ್ ಕ್ವಶನ್ ಕೇಳ್ಕೊಂಡು ಅವ್ರು ಬಂದಿಲ್ಲ ಅಂದ್ರೆ ನೆಕ್ಸ್ಟ್.
ಅಂದ್ರೆ ಇವಾಗ ಸಿಂಗಲ್ ಅಲ್ಲ ಅಣ್ಣ, ಇವಾಗ ಸಿಂಗಲ್ ಸಿಂಗಲ್ ಕ್ವಶನ್ ಕೇಳಿದೆ ಅಂತ ತಿಳ್ಕೊ. ಇವಾಗ ಒಬ್ರಿಗೆ ಈಸಿ ಅಂತ ಸಿಗ್ತೈತಿ, ಒಬ್ರಿಗೆ ಟಫ್ ಅನಿಸ್ತೈತಿ.
ಹ್ಮ್
ಓ, ಅವ್ರಿಗಾದ್ರೆ ಬೇಕಂತ ಈಸಿ ಕೇಳಾರ, ಇನ್ನೊಬ್ರಿಗಾದ್ರೆ ಅವ್ರು ಬೇಕಂತ ಟಫ್ ಕೇಳಾರ ಅಂತ ಹಿಂಗೆ ಹೇಳ್ತಾರೆ.
ಹಂಗ್
ಹಿಂಗೂ ಇರ್ತೈತಲ್ಲ.
ಓಕೆ ಓಕೆ ನಿಮ್
ಏ ಓಕೆ ಓಕೆ, ಅವರು ಪ್ರಾಯೋಜಕ ಅಲ್ಲ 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 ಅಲ್ಲ, ಉಸ್ತುವಾರಿ ಅವರು, ಉಸ್ತುವಾರಿ ಇದು ಅವ್ರದ್ದೇನು ಹೇಳಂಗಿಲ್ಲ.
ಅಕ್ಕ, ಟೈಪಿಂಗ್ಗೆ ಬೆಸ್ಟ್.
ಅದೇ ನಿಮ್ ರೂಲ್ಸ್ ಹೆಂಗಿದೆ ಹಂಗ್ ಮಾಡಿ, ಪರವಾಗಿಲ್ಲ.
ಹ್ಮ್.
ಹಿಂಗೂ ಇರುತ್ತೆ. ಒಬ್ರಿಗೆ ಮತ್ತೆ ಮೋಸ ಮಾಡ್ದಂಗೆ ಆಗ್ತೈತಿ. ಅದಕ್ಕೆ ಎಲ್ಲಾರ್ಗೂ ಒಂದೇ ರೂಲ್ಸ್ ಇರ್ಲಿ ಅಂತ ಹಂಗೆ ಹೇಳ್ರಿ.
ಓಕೆ ಓಕೆ ಓಕೆ, ದೀಪು ದೀಪು ಲೇ, ನೀನು ಹೆಂಗೆ ಆಡಿಸ್ತೀಯ ಆಡಿಸು.
ಹಲೋ, ನಾನು ದಿಶಾ ರೂಮ್ಮೇಟು.
ಹಾಂ.
ಹಾಂ.
ಅವಳು ಊಟ ಮಾಡ್ತಿದ್ದಾಳೆ, ನಾನು ಫೋನ್ ಎತ್ಕೊಂಬಂದೆ. ಅವಳು ನನಗೆ ಹಾಡು ಅಂತ ಹೇಳಿದ್ಲು. ಸೊ ನಾನು ಹಾಡ್ಬೋದಾ ಅಥವಾ ಅವಳೇ ಬಂದು ಹಾಡಬೇಕಾ?
ಯಾ ಯಾ ಶೂರ್, ಆಡಿ ಆಡಿ.
ಹಾಡು ಹಾಡು, ನಡೆಯುತ್ತೆ.
ಹಾಡ್ರಿ.
ಹಾಡು ಹಾಡು.
ಹಾಡ್ಬೋದಾ?
ಏ ಆನ್ಯಾ, ನೀ ಯಾಕೆ ಕೆಳಗೆ ಬಂದಿ? ಮ್ಯಾಲೆ ಬಂದು.
ಯಾವ ಯಾವ ಹಾಡು ಹಾಡ್ತೀರಿ?
ಏ ತಡಿಲೆ.
ಏ ಆನಂದ, ನೀ ಯಾಕೆ ಮೇಲೆ ಬಂದೆ?
ಯಾವ ಹಾಡು ಹಾಡ್ತೀರಿ?
ಇದು ಕರ್ನಾಟಕ ರಿಲೇಟೆಡ್, ನೀವು ಕೇಳಿಸ್ಕೊಂಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಹೋಗ್ರಿಪ್ಪ.
ಆತ.
Okay okay okay, you can carry on ma'am.
ಈಗ ಆಡ್ಬೋದು ನೋಡಿ.
ಆನ ನೋಡಲ್ಲ, ನಾನು ಸಿಂಗಿಂಗ್ ಐತಂತ ಬಂದ್ಬಿಟ್ಟು ಅಲ್ಲಿ ನೋಡ್ಕೊಂಡು.
ನೀ ಮೆಟ್ಟುವ ನಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿ, ಕನ್ನಡ ಗೋವಿನ ಓ ಮುದ್ದಿನ ಕನ್ನಡತನ ಒಂದೇ, ಏ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. Thank you, ಅಷ್ಟೇ.
ಹ್ಮ್.
ಹ್ಮ್.
ತುಂಬಾ ಧನ್ಯವಾದಗಳು. ಹಾ, ತುಂಬಾ ಅದ್ಭುತವಾಗಿ ಹಾಡಿದ್ದಕ್ಕೆ.
ಹಾಂ, ಓಕೆ, thank you ಫಾರ್. ನಿಮ್ಮ ಹೆಸರೇನು?
ಇವಾಗ
ಸ್ನೇಹ ಅಂತ.
ಹಾಂ, ಸ್ನೇಹ, thank you.
ಧನ್ಯವಾದಗಳು ಸ್ನೇಹ ಅವರೇ. ಇವಾಗ ನೀವು ಒಗಟು ಆಡ್ತೀರಾ ಇಲ್ವಾ?
ಇಲ್ಲ ಇಲ್ಲ, ನಾನು ಅವಳಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಫೋನ್. ಆ್ಯಕ್ಚುಲಿ ನನಗೆ ತುಂಬ ಅಸೈನ್ಮೆಂಟ್ಸ್ ಇದೆ ಬರೆಯೋಕ್ಕೆ, ಅವಳಿಗೆ ಕೊಡ್ತೀನಿ.
ಸರಿ ಆಯ್ತು, ಸರಿ ಸರಿ ಆಯ್ತು.
ಈಗ ಏನು ಲೇಪ ಈ ರೇಂಜಿಗೆ ಆನ್ಸರ್ ಮಾಡತ್ತ ಆವಿಯ? ಹೋಗವಿ ನೀ, ಬರೀ ಹೋಗವಿ, ಶಾಣೆ ಆಯ್ತು.
ಆಮೇಲೆ ಪ್ಯಾಟಿ, ಡೆಸ್ಟಿನಿ ಇಬ್ಬರು, ನೀವಿಬ್ಬರು ಆಡ್ತೀರಿ?
ನಾ ಆಡ್ತೀನಿ.
ನೀ ಆಡ್ತಿ, ಓಕೆ. ರಾಮ, ಇದು ನವ್ಯ, ನೀವು ಆಡ್ತೀರಿ?
ಏ ಶರು.
ಹ್ಞೂ, ಇದೀನಿ ಇದೀನಿ ಇದೀನಿ.
ಹಾಂ.